ಪ್ರತಿಯೊಬ್ಬ ನಾಗರಿಕನಾದ ಆಗಿರ್ತಕ್ಕಂಥವನು ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಜೀವನವನ್ನು ನಡೆಸಬೇಕು. ಕಾನೂನಿನ ಚೌಕಟ್ಟು ಮೀರಿ ನಾವು ಹೋದ್ರೆ ಅದಕ್ಕೆ ಏನು ದಂಡ ಇದೆ, ಅದಕ್ಕೇನು ಶಿಕ್ಷೆ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ನಾವು ಒಂದು ಕಾನೂನಿನ ಉಲ್ಲಂಘನೆ ಮಾಡಿದ್ರೆ ನಮ್ಗೇನು ದಂಡ ಇದೆ, ನಮ್ಗೇನು ಶಿಕ್ಷೆ ಇದೆ ಅನ್ನೋದನ್ನ ಪ್ರತಿಯೊಬ್ಬ ಸಾರ್ವಜನಿಕ ಅರ್ಥಕೋಬೇಕು. ಯಾಕಂತಂದ್ರೆ ಒಂದು ನಮ್ಮಲ್ಲಿ ಒಂದು ಮ್ಯಾಕ್ಸಿಮ್ ಇದೆ, ಒಂದು ನಾವು ಹೆಂಗೆ ಗಾದೆ ಮಾತಂತ ಹೇಳ್ತೀವಲ್ಲ, ಹಂಗೆ ಕಾನೂನಿನ ಭಾಷೆಯಲ್ಲಿ ಒಂದು ಗಾದೆ ಮಾತಿದೆ, "Ignorance of law, no excuse" ಅಂತ ಹೇಳ್ತಾರೆ. ಅಂದ್ರೆ ಕಾನೂನಿನ ಅಜ್ಞಾನ ಕ್ಷಮಾರ್ಹವಲ್ಲ ಅಂತ. ಅಂದ್ರೆ ಮನುಷ್ಯ ಯಾವ್ದಾದ್ರು ಒಂದು ತಪ್ಪು ಮಾಡಿ ಆಮೇಲೆ ಸರ್, ಇದು ಕಾನೂನು ಪ್ರಕಾರ ತಪ್ಪಿತ್ತು, ಇದು ಮಾಡಬಾರ್ದಾಗಿತ್ತು ನೀವು ಅಂತ ನಾವು ಹೇಳಿದಾಗ, ಇಲ್ಲ, ನನಗೆ ಇದು ಈ ತರ ಕಾನೂನಿದೆ, ಇದು ಈ ಪ್ರಕಾರ ಮಾಡಿದ್ರೆ ಕಾನೂನಿಗೆ ವಿರುದ್ಧವಾಗಿ ಇರ್ತಕ್ಕಂಥ ಕೃತ್ಯ ಇದು, ನಾನು ಮಾಡಬಾರ್ದಾಗಿತ್ತು, ಈಗ ಮಾಡಿದ್ದೀನಿ ಸರ್ ಅಂತ ಅಂದ್ರೆ ಅದಕ್ಕೆ ಕ್ಷಮೆ ಇಲ್ಲ, ಅದಕ್ಕೆ ಕ್ಷಮೆ ಇಲ್ಲ. ನೀನ್ ತಪ್ಪು ಮಾಡಿದ್ಯಾ ಅಂದ್ರೆ ಶಿಕ್ಷೆ ಅನುಭವಿಸಲೇಬೇಕು ಅಂತ. ಹೇಗೆ ನಮ್ಮ ಹಿರಿಯರು ವೇದಗಳಲ್ಲಿ, ಪುರಾಣಗಳಲ್ಲಿ ನಾವು ಕೇಳಿದ್ದೀವಿ, ಆಲಿಸಿದ್ದೀವಿ, ಮತ್ತೆ ದೊಡ್ಡ ದೊಡ್ಡ ವಿದ್ವಾಂಸರು ಎಲ್ಲರೂ ಹೇಳಿದ್ದಾರೆ ಆ ವಿಷಯದ ಕುರಿತು. ಕರ್ಮ ಅನ್ನೋದು ಮನುಷ್ಯನಿಗೆ ಬಿಡೋದಿಲ್ಲ. ನೀನ್ ಕೆಟ್ಟ ಕೆಲಸ ಮಾಡಿದ್ರೆ ಅದು ಒಂದಿಲ್ಲ ಒಂದ್ ದಿವಸ ಬಂದು ನಿನ್ಗೆ ಹಿಟ್ ಮಾಡೇ ಮಾಡುತ್ತೆ. ಹಾಗೆ ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥ ನಾವುಗಳು ನಮ್ಮಿಂದ ಎಷ್ಟು ಒಳ್ಳೆ ಕೆಲಸ ಆಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಬೇಕು. ಒಳ್ಳೆ ಕೆಲಸ ಮಾಡೋದಾಗ್ಲಿಲ್ಲ ಅಂದ್ರೆ ಸುಮ್ಮನಿರ್ಬೇಕು. ನೀವು ಈ ಭೂಮಿ ಮೇಲೆ ಹುಟ್ಟಿ ಬಂದಿರೋದು ಪರೋಪಕಾರಿಯಾಗಿ ಬಾಳ್ಬೇಕು, ನಾಲ್ಕು ಜನರಿಗೆ ಒಳ್ಳೇದ್ ಮಾಡ್ಬೇಕು. ಆಗ್ಲಿಲ್ಲ ಅಂದ್ರೆ ನಿನ್ನಷ್ಟಕ್ಕೆ ನೀನ್ ಚೆನ್ನಾಗಿರ್ಬೇಕು, ನಿನ್ನಷ್ಟಕ್ಕೆ ನೀನ್ ಚೆನ್ನಾಗಿ ಬಾಳ್ಬೇಕು. ಬೇರೆಯವ್ರಿಗೆ ತೊಂದರೆ ಕೊಡುವಂಥದ್ದು ಮನುಷ್ಯನ ಲಕ್ಷಣ ಅಲ್ಲ. ಆ ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವ್ನು ಅದು ಮಾಡ್ಲೇಬಾರ್ದು ಅದನ್ನ. ಸೊ.
ಇವತ್ತಿನ ದಿವಸ ಕಡಪಟ್ಟಿಯ ಲಕ್ಷ್ಮೀದೇವಿಯ ಸಮುದಾಯ ಭವನದೊಳಗೆ ಜಮಖಂಡಿ ತಾಲೂಕಾ ಕಾನೂನು ಸೇವಾ ಪ್ರಾಧಿಕಾರ, ನಿವೃತ್ತ ನೌಕರ ಸಂಘ ಹಾಗೂ ಮಾಜಿ ಸೈನಿಕರ ಸಂಘ, ಕಡಪಟ್ಟಿಯ ಈ ಗ್ರಾಮ ಪಂಚಾಯಿತಿಯ ವತಿಯಿಂದ ಈ ಕಾನೂನು ಸೇವಾ ಸಮಿತಿಯ ಕಾರ್ಯಗಳ ಬಗ್ಗೆ, ಹಿರಿಯ ನಾಗರಿಕರ ಒಂದು ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಬಗ್ಗೆ ಇಲ್ಲಿ ಕಾರ್ಯಕ್ರಮ ನೀಡಿದ್ದು. ಆಮೇಲೆ ಸಾಕಷ್ಟು ಜನ ಇಲ್ಲಿ ಕೂಡಿದ್ರು. ಅದರಾಗ ನಮ್ಮ ಸಂಘದ ಸದಸ್ಯರ ಸಂಖ್ಯೆ ಹೆಚ್ಚಿಗೆ ಇತ್ತು. ಕಾನೂನು ಪ್ರತಿಯೊಬ್ಬ ನಾಗರಿಕರ, ಇದು ಹಿರಿಯ ನಾಗರಿಕರಿಗೆ ಭಾಳ ಒಳ್ಳೆಯ ಕಾರ್ಯವನ್ನು ಮಾಡಬೇಕು. ಕಾನೂನು ಅದು ಇದೈತಿ. ಆಮೇಲೆ ಆರ್ಥಿಕ ಸ್ಥಿತಿಯಿಂದ ಹಿಂದುಳಿದವ್ರಿಗೆ ಕೂಡ ಉಚಿತ ಕಾನೂನು ನೆರವು ಸಿಗುತ್ತಾ, ಅವರಿಗೆ ಇದು ಮಾಡಿದರು. ಆಮೇಲೆ ನಮ್ಮ ಜಮಖಂಡಿ ತಾಲೂಕಾ ಕಾನೂನು ಸಮಿತಿಯ ಅಧ್ಯಕ್ಷರಾದಂಥ ಗೌರವಾನ್ವಿತ ನ್ಯಾಯಾಧೀಶರಾದಂಥ ಚಂದ್ರಶೇಖರ್ ಹರೂರವರು, ಆಮೇಲೆ ಕಾರ್ಯದರ್ಶಿಗಳಾದಂಥ ಕಾರ್ಯದರ್ಶಿಗಳು, ಆಮೇಲೆ ಒಬ್ಬರು ಸೌದಿ ಅಂತಕ್ಕಂಥವ್ರು ಈ ಕಾನೂನು ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹೇಳಿದರು. ಆಮೇಲೆ ನಿವೃತ್ತ ನೌಕರ ಸಂಘದ ಸದಸ್ಯರು, ಅದಕ್ಕಿಂತ ಈ ಮಾಜಿ ಸೈನಿಕರು ತಮ್ಮ ಸಮಸ್ಯೆಗಳನ್ನು ನ್ಯಾಯಾಧೀಶರ ಮುಂದೆ ಹೇಳಿದರು. ಆ ನ್ಯಾಯಾಧೀಶರು ಅವರಿಗೆ ಯೋಗ್ಯ ಸಲಹೆಯನ್ನು ನೀಡಿದರು. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತದೆ.